ಹಾಯ್ ಸ್ನೇಹಿತರೆ, welcome back to my channel. ಯಾರ್ಯಾರಿಗೆಲ್ಲ ಒಂದು ಬೋಟ್ ನೆಕ್ಕಲ್ಲಿ ಹ್ಯಾಂಡ್ ವರ್ಕ್ ಮಾಡಿಸ್ಕೋಬೇಕು ಅಂತ ಆಸೆ ಇರುತ್ತೆ ಎಷ್ಟೊಂದು ಜನಕ್ಕೆ, ಅಂದರೆ ಹ್ಯಾಂಡ್ ವರ್ಕು ಸ್ವಲ್ಪ ಕಾಸ್ಟ್ಲಿ ಆಗುತ್ತೆ ಅಂತ ಅನ್ಸಿದ್ರೆ ನಿಮಗೆ ಈ ಥರ ಎಂಬ್ರಾಯ್ಡಿಂಗಲ್ಲಿ ಬೋಟ್ ನೆಕ್ಕು ಮಾಡಿಸ್ಕೊಳ್ಳಿ, ತುಂಬ ಒಂದು ಚೆನ್ನಾಗಿ ಕಾಣಿಸುತ್ತೆ. ಮತ್ತು ರೇಟು ಅಷ್ಟೇ ತುಂಬ ಕಡಿಮೆನೂ ಇರುತ್ತೆ, ರೀಸನಬಲ್ ಆಗಿರುತ್ತೆ, ಫ್ರೆಂಡ್ಲಿ ಆಗಿರುತ್ತೆ ರೇಟು. ಬಟ್ ಡಿಸೈನ್ ಮಾತ್ರ ಕಲರ್ ಕಾಂಟ್ರಾಸ್ಟ್ ಇದ್ದರೆ ಇನ್ನೂ ಚೆನ್ನಾಗಿ ಬರುತ್ತೆ. ನೋಡಿ, ಇಲ್ಲೊಂದು ನಾನು ಬೋಟ್ ನೆಕ್ದು ರೆಡಿಯಾಗಿರೋವಂಥದ್ದು ಒಂದು ಬ್ಲೌಸ್ ತೋರಿಸ್ತಾ ಇದ್ದೀನಿ ನೋಡಿ. ಬೋಟ್ ನೆಕ್ ಇದು ಇದು ಬಂದು ಹ್ಯಾಂಡ್ ವರ್ಕ್ನ ಮಿಷಿನ್ ವರ್ಕ್ಗೆ ಕನ್ವರ್ಟ್ ಮಾಡಿರೋವಂಥದ್ದು. ಇದು ತುಂಬ ಒಂದು ಚೆನ್ನಾಗಿ ಕಾಣಿಸುತ್ತೆ ಡಿಸೈನು. ಇದೆಲ್ಲನೂ ಅಷ್ಟೇ ಮಿಷಿನಲ್ಲೇ ಕೊಟ್ಟಿರೋ ಅಂಥದ್ದು ಇದು. ನೋಡಿ, ಬ್ಯಾಕ್ ಈ ಥರ ಬರುತ್ತೆ ರೌಂಡ್ ಅಪ್ಪಲ್ಲಿ. ರೌಂಡ್ ಅಪ್ಪಲ್ಲಿ ಬಂದು ಇಲ್ಲಿ ಫ್ಲವರ್ ಬರುತ್ತೆ. ಇದೆಲ್ಲ ಫ್ಲವರ್ ಬಂದು ರೌಂಡ್ ಅಪ್ಪಲ್ಲಿದ್ದು ನೋಡಿ, ಇದೆಷ್ಟು ಚೆನ್ನಾಗಿ ಬಂದಿದೆ ಡಿಸೈನು. ಡಿಸೈನ್ ಒಂದು ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ, ತುಂಬ ಚೆನ್ನಾಗೂ ಸಹ ಇದೆ. ಮತ್ತು ಇದಕ್ಕೆ ಇವರು ಕಸ್ಟಮರ್ ಕಪ್ಸ್ ಹಾಕ್ಸ್ಕೊಂಡಿದ್ದಾರೆ. ನಿಮಗೆ ಕಪ್ಸ್ ಬೇಡ ಅಂತಂದರೆ ನಾರ್ಮಲಾಗಾದರೂ ಹೊಲ್ಸ್ಕೋಬೋದು. ನೋಡಿ, ಇದು ಫುಲ್ಲು ಹ್ಯಾಂಡ್ ವರ್ಕ್ ಲುಕ್ಕೇ ಕಾಣಿಸುತ್ತೆ. ಬಟ್ ಏನಂದರೆ ಇದು ಮಿಷಿನ್ ವರ್ಕು. ನಿಮಗೆ ಅಂದರೆ ಹ್ಯಾಂಡ್ ವರ್ಕ್ ಮಾಡಿಸ್ಕೊಬೇಕು ಅಂದರೆ ರೇಟ್ ಸ್ವಲ್ಪ ಕಾಸ್ಟ್ಲಿ ಅನಿಸುತ್ತೆ. ಎಂಬ್ರಾಯ್ಡಿಂಗ್ ಆದರೆ ಸ್ವಲ್ಪ ಕಡಿಮೆ ಬೀಳುತ್ತೆ, ಅಂದರೆ ಒಂದು ರೇಟ್ ಕಡಿಮೆ ಇರುತ್ತೆ. ಆದ್ರೂ ಸಹ ನೀವು ಎಲ್ಲಿ ಫಿನಿಶಿಂಗ್ ಚೆನ್ನಾಗಿರುತ್ತೋ ಅಲ್ಲಿ ನೋಡಿ ಮಾಡಿಸ್ಕೊಳೋದು ಒಂದು ಉತ್ತಮ ಅಂತ ಹೇಳ್ಬೋದು. ನಿಮಗೇನಾದರೂ ಈ ಥರ ಬ್ಲೌಸಸ್ ರೆಡಿ ಮಾಡಿಸ್ಕೊಬೇಕು ಅನ್ನೋ ಒಂದು ಇಂಟ್ರೆಸ್ಟ್ ಏನಾದರೂ ಇದ್ದರೆ ನನ್ನ ನಂಬರ್ಗೆ ಒಂದು ವಾಟ್ಸಪ್ ಮಾಡಿ. ಮತ್ತು ನೀವೊಂದು ಸೈಜಸ್ ಕಳಿಸ್ಕೊಟ್ರೆ, ನೀವು ಕ್ಲಾತ್ ಕಳಿಸ್ಕೊಟ್ರೆ ಸೈಜು ಮತ್ತು ಕ್ಲಾತು ನಾವು ರೆಡಿ ಮಾಡಿ ಕಳಿಸ್ತೀವಿ ಅಂತ ಹೇಳ್ಬೋದು, ಒಂದು ಕಡಿಮೆ ಬಜೆಟಲ್ಲಿ. ನೋಡಿ, ಇದು ಫ್ರಂಟು ಫ್ರಂಟು ಕ್ಯಾಪ್ಸ್ ಹಾಕಿದ್ದೀವಿ. ಫ್ರಂಟಲ್ಲಿ ಸ್ವಲ್ಪ ಸಿಂಪಲಾಗಿ ಕೊಟ್ಟಿರೋದು. ಸ್ಲೀವ್ಸ್ ಈ ಥರ ಬಂದಿದೆ, ಒಂದು ನಾಟ್ ನಾಟು ಕೊಟ್ಟಿದ್ದೀವಿ. ಫಿನಿಶಿಂಗ್ ಮಾತ್ರ ಪಕ್ಕ ಇರುತ್ತೆ. ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಇದು ಬ್ಲೌಸು. ನಿಮಗೇನಾದರೂ ಡೌಟ್ಸ್ ಇದ್ದರೆ ನನಗೆ ಒಂದು ಕಮೆಂಟ್ ಹಾಕಿ ಅಂತ ಹೇಳ್ತಾ ನೋಡಿ. Thank you for watching.